ಯಾರು ಕಂಪ್ನಿ, ಯಾವ್ಯಾವ ಕಂಪ್ನಿಗಳು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಕೊಟ್ಟಿದ್ದಾರೆ ಹೊರತು ಇಲ್ಲಿ ಏನು ಅಂದರೆ ಈ ಲಿಸ್ಟ್ಗೂ ಆ ಲಿಸ್ಟ್ಗೂ ಸಂಬಂಧ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಮಾಹಿತಿ ಅರ್ಧಂಬರ್ಧ ಇದೆ. ಯಾವ ಕಂಪ್ನಿ ಯಾವ ಪಾರ್ಟಿಗೆ ಎಷ್ಟು ಕೊಟ್ಟರು ಅನ್ನೋದು ಮಾರ್ ಮಾಹಿತಿ ಇಲ್ಲ. ಕಂಪ್ನಿ ಕೊಟ್ಟಿದ್ದಾರೆ ಇಷ್ಟು ಅಂತ, ಪಾರ್ಟಿ ಈಸ್ಕೊಂಡಿದೆ ಇಷ್ಟು ಅಂತಿದೆ, ಬಟ್ ಕೊಟ್ಟವ್ರು ಯಾರು, ಅದ್ರಲ್ಲಿ ಈಸ್ಕೊಂಡವ್ರು ಯಾರು ಅನ್ನೋ ಮಾಹಿತಿ ಇದರಲ್ಲಿ ಇಲ್ಲ. ಇದು ಇದು ಪ್ರಜಾಪ್ರಭುತ್ವ. ಇದು ಈ ಥರ ಇದು ವ್ಯವಸ್ಥೆ ಸಿಸ್ಟಮ್ ಇರೋದು. ಕೋರ್ಟ್ಗೆ ಹೋಗಿ ನ್ಯಾಯ ಪಡ್ಕೊಂಡು ಬಂದ್ರೂ ಸಿಸ್ಟಮ್ಗಳು ಈ ಥರ ವರ್ಕ್ ಆಗ್ತದೆ. ಅದಕ್ಕೆ ಇದು ಒಂದು ಮಾದರಿ. ಬಟ್ ಇನ್ನೊಂದು ಕಡೆ ನೋಡ ನಾವು ಗಮನಿಸೋಣ, ಈ ಕಂಪ್ನಿಗಳು ನೀವು ದಿನನಿತ್ಯ ಏನು ಟಿ ವಿನಲ್ಲಿ ಆ್ಯಡ್ಸ್ ನೋಡ್ತೀರಾ, ದಿನನಿತ್ಯ ಏನು ಸಾಮಾನು ಖರೀದಿ ಮಾಡ್ತೀರಾ, ಎಲ್ಲ ಕೆಲವೊಂದು ಬ್ರ್ಯಾಂಡೆಡ್ ಕಂಪ್ನಿಗಳಿದೆ. ಇನ್ನೂ ಒಂದಷ್ಟು ಕ ಕಂಪ್ನಿಗಳು ನೀವು ಹೆಸರು ಕೇಳಿರೋಕ್ಕಿಲ್ಲ, ಆದರೆ ಅದು ಯಾರ್ದಾರ ಆಗಿರ್ಬೋದು. ರಿಲಯನ್ಸ್ ಅವ್ರದ್ದಾಗಿರ್ಬೋದು, ಅಂಬಾನಿದಾಗಿರ್ಬೋದು, ಅದಾನಿದಾಗಿರ್ಬೋದು, ಅದೆಲ್ಲ ಕಂಪ್ನಿಗಳು ಯಾರ್ದು ಅಂತ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾನೇನು ಪ್ರೇಕ್ಷಕರಲ್ಲಿ ಏನು ವೀಕ್ಷಕರಲ್ಲಿ ಕೇಳ್ಕೊಳ್ಳೋದು ಅಂತಂತಂದರೆ, ಆ ಲಿಸ್ಟನ್ನ ನೋಡಿ, ನೀವು ಕಮ್ ಕೆಲಸ ಮಾಡೋ ಕಂಪ್ನಿನಲ್ಲಿ ಯಾವ್ಯಾವ ಕಂಪ್ನಿ ಎಷ್ಟೆಷ್ಟು ಕೊಟ್ಟಿದೆ, ನಿಮ್ಮ ಓನರ್ಗಳು ಯಾರ್ಯಾರು ಎಷ್ಟೆಷ್ಟು ಯಾವ ಪಾರ್ಟಿಗೆ ಕೊಟ್ಟಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಹೋಗಿ ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ. ಇವತ್ತೇ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ಗೆ ಹೋಗಿ ಕೆಲವೊಂದು ಇಂಡಸ್ಟ್ರಿಗಳ ಹೆಸರನ್ನ ನೀವು ಕೇಳಿರೋ ಅಂಥದ್ದನ್ನ ಹೇಳ್ತೀನಿ. ಈಗ ನೀವೇನು ಅಡ್ವರ್ಟೈಸ್ಮೆಂಟ್ ನೋಡ್ತೀರಾ, ಗ್ರಾಸಿಮ್ ಸೂಟ್ಸು ಮತ್ತು ವರ್ಧಮಾನ್ ಟೆಕ್ಸ್ಟೈಲ್ಸು, ಮತ್ತು ನೀವೇನು ಮಾತ್ರೆ ಉಪಯೋಗಿಸ್ತೀರಾ ಸನ್ ಫಾರ್ಮಾಸು, ಸಿಪ್ಲಾಸ್ ಸಿಪ್ಲಾ ಫಾರ್ಮಾಸು, ನೀವೇನು ಲ್ಯಾಬ್ರೇಟ್ರಿಗೆ ಹೋಗ್ತೀರಾ ಡಾಕ್ಟರ್ ರೆಡ್ಡಿಸ್ ಲ್ಯಾಬ್ರೇಟ್ರಿ, ನೀವೇನು ಟೈರ್ಗಳು ಉಪಯೋಗಿಸ್ತೀರಾ Apollo tyres, M R F, ನೀವೇನು ಗಾಡಿಗಳು ಖರೀದಿ ಮಾಡ್ತೀರಾ ಮಾರುತಿ ಸುಜುಕಿ, ಬಜಾಜ್ ಆಟೋಸು, ಬಜಾಜ್ ಫೈನಾನ್ಸು, ನೀವೇನು ಥಿಯೇಟ್ರುಗಳಿಗೆ ಹೋಗಿ ಸಿನಿಮಾ ನೋಡ್ತೀರಾ ಇನಾಕ್ಸು, ಪಿ we ಆರು, ಮತ್ತು ನೀವೇನು ಬ ಮನೆ ಕಟ್ಟಬೇಕಾದ್ರೆ ಸಾಮಗ್ರಿ ಉಪಯೋಗಿಸ್ತೀರಾ ಸಿಮೆಂಟ್ ಆಗಲಿ ಅಲ್ಟ್ರಾಟೆಕ್ ಸಿಮೆಂಟು, ಬಲ್ಬ್ಗಳು ಉಪಯೋಗಿಸ್ತ ಫಿಲಿಪ್ಸು, ಯಾವ್ದು ಬೇಕು ನೀವು ಮನೆಗೆ ಕಟ್ಟ ಏನು ಅಪಾರ್ಟ್ಮೆಂಟ್ಸ್ಗಳು ಕಟ್ತಾರೆ ಡಿ ಎಲ್ ಎಫು, ಪ್ರೆಸ್ಟೀಜು, ಏನು ಜೆ ಕೆ ಸಿಮೆಂಟು, ಮತ್ತು ಜಿಂದಾಲ್ ಸ್ಟೀಲ್ಸು, ಮತ್ತು ನೀವೇನು ಗಾಡಿ ಓಡಿಸ್ತೀರಾ ಅದರಲ್ಲಿ ಹೀರೋ ಮೋಟ್ರ್ ಸೈಕಲ್ ಮೋಟ್ರೋ ಕಾರ್ಪೊರೇಷನ್ನು, ಏನು ಮಕ್ಕಳುಗಳು ಸೈಕಲ್ ಓಡಿಸ್ತಾರೆ ಅವಾನ್ ಸೈಕಲ್ಸು, ಈ ಥರ ಅಲ್ಲಿ ಏನು ಪೆಪ್ಸಿ ಕುಡಿತೀರಾ ನೀವು ಕಿರಣ್ ಮಜುಮ್ದಾರ್, ಆ ಥರ ಬೇಕಾದಷ್ಟು ಇದರಲ್ಲಿ ಲಿಸ್ಟು ತುಂಬಾ ಇದೆ. ಅಂಬುಜಾ ಸಿಮೆಂಟ್ಸ್ ಇದೆ, ಏನು ಎಲೆಕ್ಟ್ರಿಕ್ ಕೇಬಲ್ಸು ನೀವು ಉಪಯೋಗಿಸ್ತೀರಾ ಫಿನೋಲೆಕ್ಸ್ ಕೇಬಲ್ಸು ಅವರು, ಇವರೆಲ್ಲ ನಿಮಗೆ ಒಂದು ರೂಪಾಯಿನಾರುವೆ ಬಿಟ್ಟು ಕೊಡ್ತಾರಾ ಸಾಮಾನು ನೀವು ಖರೀದಿ ಮಾಡಬೇಕಾದ್ರೆ? ನಿಮ್ಮ ಬಟ್ಟೆ ಒಂದಿಷ್ಟು ಒಂದು ಮೀಟ್ರ್ ಎಕ್ಸ್ಟ್ರಾ ಕೊಡು ಅಂದರೆ ಕೊಟ್ಬಿಡ್ತಾರಾ? ಅಥವಾ ನೀವು ಸಿಮೆಂಟ್ ಒಂಚೂರು ಕಡಿಮೆ ಹಾಕೊಂಡ್ರೆ ಮಾಡು ಅಂತ ಕೊಟ್ಬಿಡ್ತಾರಾ? ನೀವು ಸಿನಿಮಾ ನೋಡೋಕೆ ಹೋದರೆ ಕಡಿಮೆ ಫ್ರೀ ಟಿಕೆಟ್ ಏನಾರ ಕೊಟ್ಬಿಡ್ತಾರಾ ನಿಮಗೆ? ಬಟ್ ಇಲ್ಲಿ ಜನತೆ, ನೀವು ಮೆಡಿಸಿನ್ಸ್ಗೆ ಪರದಾಡ್ತಾ ಇರ್ತೀರ, ಜನಕ್ಕೆ ಮಾತ್ರೆ ತೊಗೊಳಕ್ಕೆ ದುಡ್ಡಿರಲ್ಲ.
ಯಾರು ಡಿಸ್ಕೌಂಟ್ ಕೊಡ್ತಾರಾ? ಯಾರು ಏನು ನೀವು ಫೈನಾನ್ಸ್ ಮಾಡ್ಕೊಳ್ಳೋಕ್ಕೆ ನೀವು ಎಲ್ಲಾರ ಹೋದರೆ ಬಜಾಜ್ ಫೈನಾನ್ಸ್ ಆಗಲಿ ಮತ್ತೊಂದಾಗಲಿ ನಿಮ್ಗೇನಾರ ಇ ಎಮ್ ಐ ಕಡಿಮೆ ಕೊಡೋಕ್ಕೆ ಅನುಕೂಲ ಮಾಡಿಕೊಡ್ತಾರಾ? ಅಥವಾ ಡೌನ್ ಪೇಮೆಂಟ್ ಕಟ್ಟೋಕ್ಕೆ ಏನಾರ ಕಡಿಮೆ ಮಾಡ್ಕೊಳ್ತಾರಾ? ಯಾವುದ್ರಲ್ಲಿ ನಿಮಗೆ ಯಾರು ಕಡಿಮೆ ಮಾಡಿ ಡಿಸ್ಕೌಂಟ್ ಮಾಡಿಕೊಡ್ತಾರೆ? ಯಾರ್ಯಾರು ಕಷ್ಟ ಸುಖಕ್ಕೆ ಆಗಿ ಬರಲ್ಲ. ಏನು ಸಿ ಎಸ್ ಆರ್ ಫಂಡ್ ಅಂತ ಇವ್ರದ್ದು ಇರ್ತದೆ, ಅದು ಕಾನೂನು ಮಾಡಿರೋದು ನಿಯಮ ಅದು. ಅದರಲ್ಲಿ ಇವರು ಡೆವಲಪ್ಮೆಂಟ್ ವರ್ಕ್ನ ಅವರು ಕಡ್ಡಾಯವಾಗಿ ಮಾಡಲೇಬೇಕು. ಅದನ್ನು ದಾನ ಅಂತ ಬರಲ್ಲ ಇದು. ಈಗ ಆಲ್ರೆಡಿ ಆಮ್ ಆದ್ಮಿ ಪಾರ್ಟಿಯವರು ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನು ಒಂದು ಹೈವೇ ಕನ್ಸ್ಟ್ರಕ್ಷನ್ಸ್ಗೆ ಮೇಘಾ ಇಂಜಿನಿಯರಿಂಗ್ ಕಂಪನಿ ಅಂತಂತ ಅಂದ್ಬಿಟ್ಟು ಒಂದು ಹದಿನಾಲ್ಕೂವರೆ ಸಾವಿರ ಕೋಟಿದು ಏನು ಪ್ರಾಜೆಕ್ಟ್ ಕೊಟ್ಟಿದ್ರು, ಅವ್ರ ಹೆಸರು ಕೂಡ ಇದರಲ್ಲಿ ಉಲ್ಲೇಖ ಆಗಿದೆ, ಸಾವಿರಾರು ಕೋಟಿ ಕೊಟ್ಟಿರೋದು. ಈ ಎಲ್ಲ ಪಾರ್ಟಿಗಳು, ಬರೀ ಬಿ ಜೆ ಪಿ ಮಾತ್ರ ಅಲ್ಲ, ಕಾಂಗ್ರೆಸ್ ತಗೊಂಡಿರೋರು ಇದ್ದಾರೆ, ಕಾಂಗ್ರೆಸ್ ತಗೊಂಡಿದೆ, ಬೇರೆ ರೀಜನಲ್ ಪಾರ್ಟೀಸ್ಗಳು ತಗೊಂಡಿದೆ. ಯಾವ ಕಂಪ್ನಿಯವರು, ಯಾವ ಮನುಷ್ಯ ಯಾವ ಪಾರ್ಟಿಗೆ ಕೊಟ್ಟಿದ್ದಾನೆ, ದುಡ್ಡು ಕೊಟ್ಟಿದ್ದಾನೆ ಅನ್ನೋದು ಮಾಹಿತಿ ಕ್ಲಾರಿಟಿ ಕೊಟ್ಟಿಲ್ಲ.
ಇದು wrightnews.